হেল্ল' হেল্ল' হাঁ আছ

ಬರ್ಕೊಂಡಾಗ್ಲೇ ಇನ್ ಇನ್ನೆರಡು ದಿನ ಇನ್ನೆರಡು ದಿನಕ್ಕೆ ಇಪ್ಪತ್ತಾರು ಅವ್ರಿಗೂ ಹೇಳಿದೀನಿ ಸರ್ ಇಪ್ಪತ್ತಾರನೇ ತಾರು ಇಪ್ಪತ್ತೇಳನೇ ತಾರಕಲ್ಲಿ ಅವ್ರಿಗೆ ಬರ್ತೀನಿ ಸರ್ ಅಂತಾನೆ ಹೇಳ್ಕೊಂಡು ಬಂದಿದ್ದೀನಿ ಕೇಳು ಇನ್ನೆರಡು ದಿನಕ್ಕಾಯ್ ಪ್ಲೀಸ್ ನಿನ್ ಕಾಲ್ ಕೊಟ್ಕೋತೀನ ಕಡೆ ಎರಡು ದಿನಕ್ಕೆ ತಾನು ಮಾಡಿಲ್ಲ ಅಂದ್ರೆ ನೀನ್ ಇದೇ ಕೆಲ್ಸ ಮಾಡೆ ಪ್ಲೀಸ್ ಕೇಳು ಕೇಳೋ ನೋಡೋನ್ ಇಷ್ಟು ಪ್ಲೀಸ್ ಅದು ಇದು ಅಂತ ಮಾತಾಡ್ಬೇಡ ನಾನ್ಗೆ ಒಂದ್ ತಿಂಗಳಿಂದ ಹೇಳ್ತಾ ಇದ್ದ ಐದಾರು ಕೆಜಿ ರೆಡಿ ಮಾಡ್ಕೊಡಕ್ ಆಗಿಲ್ವಾ ನನ್ ಶೋರೂಮಲ್ಲಿ ನೋಡ್ಕೊಡ ಕಣೆ ನಾನು ಅದನ್ನೇ ನೆನ್ನೆಯಿಂದ ಬೇರೆ ಬೇರೆ ಏನೇನೋ ಮಾಡಿ ಮಾಡ್ತಾ ಇದ್ದೀನಿ ಕೆಲ್ಸನಾ ನೆನ್ನೆಯಿಂದ ಸಿಕ್ಕಾಪಟ್ಟೆ ಕೆಲ್ಸ ಮಾಡಿದ್ದೀನಿ ಇದಕ್ಕೋಸ್ಕರನೇ ರೂಪಾಯಿ ಕೊಡಬಾರ್ದು ಮಾಡ್ತಾ ಇದರೇ ಅನ್ಸ್ತದೆ ಇಲ್ಲ ಕಣವ್ ಆತರ ಏನಿಲ್ಲ ಕಣವ್ ನಾನ್ ನಿಜವಾಗ್ಲು ಮೊನ್ನೆಯಿಂದ ಸಿಕ್ಕ ಬಟ್ಟೆ ಬೇರೆನೆ ಏನೋ ಮಾಡಿದೀನಿ ಎರಡು ದಿನಕ್ಕೆ ನಿಜವಾಗ್ಲೂ ನನ್ಗಾಗೆ ಆಗುತ್ತೆ ಸಿಗ್ಬೋದು ನಿನ್ ಮೊನ್ನೆ ಬಂದು ಮಾತಾಡ್ಕೊಂಡು ಹೋದ್ವಲ್ಲ ಅಷ್ಟ್ ಮಾಡೇ ಮಾಡ್ತೀನಿ ನಾಲ್ಕು ನಾನು ಅಂತ ಯಾರತ್ರ ನಾನ್ ಇನ್ನತ್ರ ಎಷ್ಟ್ ಸರಿ ಮಾತಾಡಿದ್ದೀನಿ ಕುತ್ಕೊಂಡು ನೀನ್ ನನ್ಗೇನಂತ ಹೇಳಿದ್ಯಾ ನೋಡು ನನ್ಗೆ ಏನ್ ಲಾಸ್ ಆಗುತ್ತೆ ಅದನ್ನ ಬಿಡು ಇನ್ ಮಿಕ್ಕಿದ ಏನಾಯ್ತೆ ನಾನು ಫೈನಲ್ ಮಾಡ್ಕೊಂತ ಅವ್ರ ಇವ್ರ ಮಾತ್ ನಾನ್ ಇನ್ ಯಾಕೆ ಪದೇ ಪದೇ ಕೇಳ್ತೇನೆ ಕೋಟಿನೇ ಕೊಡ್ತೀನಿ ತಾಯಿ ನಾನ್ ಹಿಂಗ್ ಅದೇ ಅಂದಿರೋದು ಅತ್ತೇ ಕೊಡೋದು ನಾಲ್ಕ ಅಲ್ಲಿ ವಯಸ್ ಕೊಡೋದು ಇನ್ ಮಿಕ್ಕಿದೇನಿದೆ ನಿನ್ ಕೊಡ್ತೀನಿ ಅಂತಾನೆ ನಾನ್ ಹಿಂಗ್ ಹೇಳ್ತಾ ಇದ್ದೀನಿ ನೀನ್ ಈ ಕೆಲ್ಸ ಮಾಡಿ ಮರ್ಯಾದಿ ಹೋಯ್ತು ಅಂದ್ರೆ ನಾನು ಒಬ್ಳೆ ಅಲ್ಲ ನಿನ್ ನಾನ್ ಹೇಳ್ತಾ ಇದ್ದೀನಿ ದೀವಾರಲ್ಲೂ ಕುತ್ಕೊಂಡು ಏನಂದೆ ಐಶು ನಾನ್ ಒಬ್ಳೆ ಇಲ್ಲ ಐಶು ನನ್ ಕೈ ಮೀರೋಗಿ ಆಯ್ತು ಈಗ ನೀನ್ ಒಂದ್ ನಿಮಿಷ ಇನ್ ಎರಡು ದಿನಕ್ಕೋಸ್ಕರ ಯಾಕೆ ಇಷ್ಟು ಮುಂದುವರೆದಿದ್ಯಾ ಇಬ್ರದ್ದು ಮರ್ಯಾದೆ ನನ್ ಮರ್ಯಾದೆ ಹೋದ್ರೆ ನಾನು ಏನ್ ಮಾಡ್ಲಿ ಎಲ್ಲಿ ತಂದ್ಕೊಟ್ ಈಗ ಯಾರ ಹತ್ರನೂ ಕೈ ಕಲ್ತಾರೆ ನನ್ಗೆ ಇನ್ ಎರಡ್ ದಿನದಲ್ಲಿ ಇನ್ ಯಾರು ಕೊಡ್ತಾರೆ ಅವ್ರ ಏನಾದ್ರು ನೋಡ್ಬಿಟ್ರೆ ನನ್ಗೆಲ್ಲೇ ಕೊಡ್ತಾರೆ ಅವರು ಕೈ ಕಲ್ ಕಟ್ಟಿ ಯಾರಿಗೋ ಹಿಂಸೆ ಮಾಡಿ ಮೀಡಿಯಾಗಲ್ಲ ನಾನು ಹೇಳಿಲ್ಲ ನಾನೇನು ಮಾಡ್ಸು ಪ್ಲೀಸ್ ನೀನ್ ಸ್ಟಾಪ್ ಮಾಡಿಲ್ಲ ಅಂದ್ರೆ ನಾನು ಏನ್ ಮಾಡ್ಲಿ ಹೇಳು ನಾನು ಇವಾಗ ಮಾತಾಡಿ ಟ್ರೈ ಮಾಡ್ತೀನಿ ಬಟ್ ದುಡ್ಡಂತೂ ಮಾಡ್ಸು ನಾನು ಇನ್ ಎರಡು ದಿನದಲ್ಲಿ ನಾನು ರೆಡಿ ಮಾಡ್ತಾ ಇದ್ದೀನಿ ಇನ್ ಎರಡು ದಿನದಲ್ಲಿ ನಾನು ನಾನು ಏನಾರ ನಿನ್ನ ಹತ್ರ ಕುತ್ಕೊಂಡು ನಾನು ಇಷ್ಟ ಕೊಡ್ಬೇಕು ಅಂತ ಮಾತಾಡಿದ್ರೆ ನೀನ್ ತೀರ್ಮಾನ ತಗೊಳದ್ರೆ ಅರ್ಥ ಇರುತ್ತೆ ನಾನೇ ಮಾತಾಡಿಲ್ಲ ಅಂದ್ರೆ ನೀನ್ ಹೆಂಗೆ ತೀರ್ಮಾನ ತಗೋತಾ ಇದೀಯಾ ನನ್ನ ಹತ್ರ ಆಗ್ತಾ ಇಲ್ಲ ನನಗಿಲ್ಲ ಅಂದ್ರೆ ಅವ್ನ್ ಕೇಸ್ ಮಾಡ್ತಿದೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೇನಲ್ಲ ಮೊನ್ನೆ ಪ್ಲೀಸ್ ಸ್ಟಾಪ್ ಮಾಡ್ತೀನಿ ಮಾತಾಡ್ತೀನಿ ಮಾತಾಡ್ತೀನಿ ಹಲೋ ಹಲೋ ಹೇಳ